ನಮ್ಮ ವಿನಾಯಕ ವಿಸರ್ಜನೆ ಮಾಡಿದ್ದೀವಿ. ವಿನಾಯಕನಿಗೆ ವಿನಾಯಕನಿಗೆ ಜೈ!
ಜೈ! ಜೈ! ಜಾಮೂನ್ಗೆ
ಬರ್ಲಿ ಬರ್ಲಿ ಬರ್ಲಿ.
ಇಲ್ಲ, ಇದು ಕೇರಳ ಸ್ಟೈಲು.
ಹಾ, ಕೇರಳ ಸ್ಟೈಲ್. ಬರಮ್ಮ ಚಿನ್ನ, ಕೇರಳ ಸ್ಟೈಲ್ ಅಂತ. ಹ್ಞೂ, ಅಲ್ಲಿ ಗಣಪತಿ ತನಕ ಹೋಗಮ್ಮ, ಅಲ್ಲಿಗೆ ಹೋಗು. ಹೇಳ್ತೀನಿ ಬಾ ಇಲ್ಲಿ. ಅವ್ರಿಗೆ ಅವ್ರ ಹತ್ರನೇ ವಿಡಿಯೋ ಇಸ್ಕೊಂತೀನಿ ಬಾ ನಾನು ಇಲ್ಲಿ.
ಸ್ಟ್ಯಾಂಡ್ ಬರ್ತಾ ಇದೆ. ಸರಿ ಹೋಗಿ. ನೋಡಿ.
ಶ್ರೀ ವಿದ್ಯಾ ಗಣಪತಿ.
ಜೈ ಬ್ರದರ್, ಈ ಕಡೆ ಬನ್ನಿ ಮೂವರು, ಇನ್ನೊಬ್ರು ಯಾರು? ಬನ್ನಿ ಬನ್ನಿ.
ಗುರು ಇಲ್ಲಿಗೆ ಬಿಡು ಗುರು, ಇಲ್ಲಿ ತಗ್ಗಿರೋದು ಮುಂದೆಗಡೆ ಬರ್ತಾವ.
ಯಾವ ಗೊತ್ತ ಹಿಂಗ್ ಕೊಚ್ಚುತ್ತವೆ.
ಏನ್ ಮಾಡ್ತಾನೆ ಏನ್
ಏಯ್, ಅವ್ರ ಪಕ್ಕ ಇದಾರೆ, ಸುಮ್ಮನೆ ನಿಮ್ಗೆ ಗೊತ್ತಾಗಲ್ಲ.
ಕೊನೆಯಲ್ಲೇ ಕೈ ಕೊಟ್ಬಿಟ್ರಿ ನೀವು.
ಬಾ ಗುರು, ಇತ್ಲಾಗ ಬಾ. ರೈಟ್ ಮೈತಾ.
ಈಗ ಮೈದಾ ಇನ್ನೊಂದ್ ಸ್ವಲ್ಪ ಬರ್ಲಿ.
ಅವ್ರಿಗೆ ಲೆಫ್ಟ್ ಅಲ್ವೇ ಅಣ್ಣ? Left left.
Dance ಆಡ್ತಾ ಇದ್ ಗಣಪತಿ. ಇಷ್ಟೊತ್ತು ನಾವು ಡ್ಯಾನ್ಸ್ ಆಡೀವಿ, ಈಗ ನಾವು ಅವ್ರ ಅದಾಡ್ತೀವಿ.
ಅದು ವೇಟ್ ಐತಲ್ಲ, ಅರ್ಥ ಆಯ್ತು ಅಷ್ಟೇ.
ಸೊ
ಮೂರಿತು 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 ಮೂರಿತು, ಏನು
ಏನು ಮಾಡಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ ಬಿಡು.
ಅಣ್ಣ ಒಂಚೂರು ಆ ಕಡೆ ಹೋಗ್ಲಿ ಅಣ್ಣ, ಅಲ್ಲಿ ಆಡ ಇರೋದು ಎತ್ತು.
ಮೂರಿತು ಬಿಡು, ಮೂರಿತು.
ಆಳ ಹೇಳಿ ಅವ್ರಿಗೆ, ಆಳ ಎಲ್ಲೈತೆ ಅಂತ ಪಾಪ ಗೊತ್ತಾಗಲ್ಲ, ಕನ್ಫ್ಯೂಸ್ ಆಯ್ತು ಅವ್ರಿಗೆ.
ಅಲ್ಲಿ ಆ ಕಡೆ ಸೈಡ್ ಇದೆ.
ಹೇಳ್ಬೇಕು ಅವ್ರಿಗೆ, ಹೇಳಿ ಅವ್ರಿಗೆ.
ಈ ದಾರ ಹೆಂಗ್ ತಾಂತಾನೆ?
ಹಿಂದಿ ಬರ್ತಾ ಇಲ್ಲ, ಹಿಂದಿಯಲ್ಲಿ ಹೇಳಿ.
ಉದಾರು ಉದಾರು
ಭಯ ಇದರ್ಕ ಉದರ್ಕ ಡಾಲು ಅಂತ ಬೋಲು ಹಿಂದಿ ಮೇ.
ಉದಾರು ಉದಾರು.
ಇಲ್ಲ ಹಿಂದೆ ಯಾರು
ಇನ್ನೇನು ಮಾಡೋಕ್ಕಲ್ಲ.
ಇಲ್ಲ, ದಬಾಯಿಸಿ ಎಳಿತಾರೇನೋ.
ಇಲ್ಲ, ಹಿಂದಿಯಲ್ಲಿ ಹೇಳ್ಬೇಕಾರು ಭಯ ಇದರ್ಕ ಡಾ.
ದಾರ ಮಿಸ್ ಮಾಡಿಸ್ತಾ ಇದ್ದಾನ ಅವನು.
ಅಲ್ಲ ಮುಣ್ಸಿರಣ, ಇದು ಇದಂಗೆ ಎತ್ಕೊಂತಾರೆ ದಾರನ.
ನೋಡ್ ನೋಡ್, ಬೀಳಿಸ್ತಾವನೆ, ಬೀಳಿಸ್ತಾ ಇದ್ದಾನೆ.
ಉಲ್ಟಾ ಉಲ್ಟಾ ಇದು ಮಾಡ್ತಾನೆ, ಉಲ್ಟಾ ಮಾಡಿ ಲೂಸ್ ಮಾಡ್ಕೊಂತಾರೆ ಅವರು.
ಅಷ್ಟೇ ನೋಡ, ಮುಗೀತು ಅಷ್ಟೇ ಆಳ.
ಹಿಂದೆ ಎಳೆ ಉದಕ ನೈಟ್ ಅಲ್ಲ, ಇದರ ಉದರ ಕಡ್ಡಾಡ ಅಂತ ಬೋಲ್ಬೇಕು ಹಿಂದಿ ಮೇ ಹಿಂದೆ ಬರುತ್ತಲ್ಲ.
ಅಣ್ಣ ಈ ಕಡೆ ಉದರಿಚ್ ಉದರಿಚ್.
ಏ ಉದರ ಭಯ ಇಸ್ಕಾ
ಹಿಂದಿ ಮೇ ಬಾಲೋ, ಹಿಂದಿ ಮೇ ಬಾಲೋ.
ಏ ಅವ್ನು ಯಾರಲ್ಲ ಅವನು ಡಾ ಬೋಬ ನನ್ನ ಮಗ.
ಅಚ್ಚ ಅಚ್ಚ ಒಂದಲ್ಲ ಒಂದಲ್ಲ.
ಅಚ್ಚ ನಾವು ಹಿಂದಿ ಮೇ ಅಚ್ಚ ಬರುತ್ತೋ
ಹೆಸರು.
ಅಲ್ಲೂ ಇಲ್ಲ.
ಅಯ್ಯೋ ಗುಂಡೆಗೆ ಇಳ್ಬಿಟ್ಟು ಇನ್ನೊಂಚೂರು ಮುಂದೆ.
ಅಣ್ಣ, ಅಲ್ಲಿ ಹೋಗಿ ಯಾರನ್ನ ಇದ್ ಮಾಡ್ಲೇಬೇಕು.
ಅಣ್ಣ ಯಾರ ಇಳಿಯನಾಗ
ಹಿಂದೆಲ್ಲಿ ಹೋಗಿ ಹೇಳ್ಬೇಕು ಅವನಿಗೆ ಆಳ ಇಲ್ಲೈತೆ ಅಂತಾನ.
ಗುರು ಇಳಿಯೋದೇ ಬೆಟರ್. ಇಳಿದ್ರೆ ಅದು ಓಲಾಡ್ತಿರ್ತಲ್ಲ, ಒಂಚೂರು ಎಳ್ಕೊಂಡು ಇತ್ಲಾಗ ಬರ್ಬೋದು.
ಥೂ
ಯೋ ಮಹೇಶ,
ಮಲ್ಗಿಸ್ಬಾರ್ದೆ
ಏ ಬಟ್ಟೆ ಬಚ್ಚಿಡಪ್ಪ ಸುಮ್ನ.
ಏ ಗುರು, ಇಲ್ಲಿ ಇನ್ನ ಮುಂದಕ್ಕೆ ಬಾನ್ ಗುರು ಇದ್ರಾಗೆ.
ಭಯ. ಓ ಪೀಚೆ ಪೀಚೆ ಅಂತ
ಆ ಗಳ ಮುರಾಕಿ ಈ ಕಡೆ.
ಬೈ ಒಂದು ನಿಮಿಷ. ಹ್ಞೂ ಚಾ ಬೈ.
ಭಯ್ಯ ಓಪನ್.
ಓಯ್,
ಹಾವು ಹಾವು
ಹಾವು ಇರ್ಲಿ, ಗಣಪತಿನ ಏನೋ ಹಾವು ಬೇಕಾದ್ರೆ ಫೈಬರ್ ಏನೂ ಆಗಲ್ಲ. ಹೋದ್ರು ಹೋಗ್ಲಿ, ಗಣಪತಿ ಒಳಗಡೆ ಕೈ ಇಲ್ಲ. ಅದು ಏನ್ ಗೊತ್ತಾ, ಬಿಟ್ರೆ ಕ್ರೇನ್ ಹಂಗೆ ಇಲ್ಲಿಂದ ಬರ್ಬೇಕು.
ಇಲ್ಲಿ ಕರೆಕ್ಟ್ ನೀರು.
ಇಲ್ಲಿಂದ ಬಿಡಕ್ಕಾಗಲ್ಲ, ಯಾಕಂದ್ರೆ ಇಲ್ಲಿರೋದು ಆಳ.
ಬಾರಪ್ಪ.
ಇಲ್ಲ ಅಣ್ಣ, ಆಳ ಇಲ್ಲ ಇಲ್ಲ, ಒಂಚೂರು ತೆಗ್ದವ್ರು ಅಷ್ಟೇ. ಆ ಕಡೆ ತೆಗ್ದಿಲ್ಲ ಅವರೆಲ್ಲ, ಹುಡುಗರು ಇಳಿತಾರೆ ಅಂದ್ಬಿಟ್ಟು ಈ ಕಡೆ ತೆಗ್ದವ್ರು ಅಷ್ಟೇ.
ಹ್ಞೂ
ಇಲ್ಲ ನೀವು ನೋಡಿದ್ರೆ ಪಕ್ಕ ಗೊತ್ತು, ಸುಮ್ಮನೆ ಹೇಳೋದು ದೊಡ್ಡದಲ್ಲ ಬ್ರದರ್.
ಅಲ್ಲಣ್ಣ,
ಗೊತ್ತಾ ಆಳ ಎಷ್ಟು ಹೊಡ್ದೆ ಎಷ್ಟೈತೆ ಅನ್ನೋದು ಗೊತ್ತಾಗ್ಬಿಡ್ತೀವಿ ಇವಾಗ.
ಅದೇ ಕರೆಕ್ಟಾಗಿ ಅಣ್ಣ, ಇಲ್ಲಿ 7 ಅಡಿ ಆಯ್ತು ಅಷ್ಟೇ ಮ್ಯಾಕ್ಸಿಮಮ್.
ಇದು ತೆಗ್ದಿರೋರಿಗೆ ಮಾತ್ರ. ಹಾಂ ಮತ್ತೆ ನೋಡು, ನೋಡ್ರೆ ಕರೆಕ್ಟಾಗಿ ಅವ್ರಿಗೆ ಹೇಳ್ಬೇಕು ಪಾಪ, ಅವ್ರು ಡ್ರೈವರ್ಗೂ ಗೊತ್ತಿಲ್ಲ.
ಹಲೋ,
ಅದು ಏನಾಗುತ್ತೆ ಅಂದ್ರೆ,
ಹಾಂ
ಇಲ್ಲೇ ಇದೀವಪ್ಪ ಇನ್ನ ಗಣಪತಿ.
ಅವರು ಕ್ರೇನ್ ಅಲ್ಲಿಂದ ಬಿಟ್ಟರೆ ಏನು ಬರಲ್ಲ, ಇಲ್ಲಿ ತಂದು ಬಿಡಬೇಕು.
ಅದೇ ಅದು ಯಾವ ಹೇಳಿ ನಿಮ್ಮದು?
ನಮ್ದು ಇದೇ ಊರೇ ಶಿರಾನಗರ.
ಎಲ್ಲೋ ನೋಡಿದ್ದೀನಿ ಅದಕ್ಕೆ ಜ್ಞಾಪನ.
ನಾನು ಇನ್ನೆಲ್ಲಿ ಕರ್ಕೊಂಡು ಹೋಗೋಣ?
ನಾನು ನೋಡಿದ್ದೀರಾ?
ಅವೇ ನೀವು ಫೇಮಸ್.
ನನ್ನ ಯಾರನ್ನ ಕರ್ಕೊಂಡು ಹೋಗು.
ಅದಕ್ಕೆ ಎಲ್ಲೋ ನೋಡಿದ್ದೀನಿ, ನನಗೆ ಯಾವ ಕನ್ಫ್ಯೂಸ್ ಆಗ್ತೈತೆ. ಇಲ್ಲಿರೋದು ನೀವು
ರಂಗನಾಥ್ ನಗರ.
ರಂಗನಾಥ್ನಗರನ?
ರಂಗ, ಇನ್ನೊಂಚೂರು ಮುಂದಕ್ಕೆ ಬರಕ್ ಹೇಳು.
ಏ ಇಲ್ಲ ಇಲ್ಲ ವಿನಯ್.
ಆಳ ತಗ್ಸಿರ ನೋಡಿದ್ದೀರಾ ಬ್ರದರ್ ನೀವು?
ಅಣ್ಣ, ಕರೆಕ್ಟಾಗಿ ಐತೆ ಅಣ್ಣ.
ಈ ಕಡೆ ಅಂತೂ ಇರುತ್ತೆ.
ಎಲ್ಲ ನೋಡಿರೋ ಕರೆಕ್ಟಾಗಿ ಗೊತ್ತಿರುತ್ತೆ ಸುಮ್ಮನೆ. ಯಾಕೆಂದರೆ ಅವ್ರು ಇವ್ರು ಹೇಳೋದು ದೊಡ್ಡದಲ್ಲ. ಇವ್ ನೋಡು, ಕರೆಕ್ಟು ಮುಳುಗಿರ್ ಗೊತ್ತಾಗುತ್ತೆ. ಇವು ಪಕ್ಕ ಹೇಳ್ತಾ ನೋಡಿ,
ಆಳ ಐತೆ ನೋಡು ಹಂಗೆ.
ಪಕ್ಕ. ಹಾಂ,
ಅಷ್ಟೇ ಇಟ್ಟಿರೋದು.
ಏ ಆಳ ಇಲ್ಲ ಅಲ್ಲಿ ಅಷ್ಟೇ. ಇಲ್ಲ ಅಷ್ಟೇ ಅಂತ ಮಲಗಿಸ್ಬೇಕು ಅಷ್ಟೇ ಅಷ್ಟೇ, ಜಾಸ್ತಿ ಇಲ್ಲ ಅನಿಸುತ್ತೆ. ಯಾಕೆಂದರೆ ನಮ್ಮ ಸಿರಾದಲ್ಲಿ ಇದೇ ದೊಡ್ಡ ಗಣೇಶ.
ಹುಷಾರು. ಹೌದು.
ಬ್ರೋ, ನಿಮ್ಮ ಹೆಸ್ರು ಗೊತ್ತಾಗಲಿಲ್ಲ, ಬೇಜಾರು ಮಾಡ್ಕೋಬೇಡಿ.
ತಿಪ್ಪೇಸ್ವಾಮಿ ಅಂತ.
ಹಾಂ, ಇರೋದು ಎಲ್ಲಿ?
ತಿಪ್ಪೇಸ್ವಾಮಿ ಅಂತ. ಶಿರಾ ಜ್ಯೋತಿನಗರ.
ಜ್ಯೋತಿನಗರ. ನೋಡಿದ್ದೆ ನಮ್ಮ ವಿಡಿಯೋ?
ನೋಡಿದ್ದೀನಿ.
ಹೌದಾ
ಹಾಂ, ಅಷ್ಟು ಬೈಕಲ್ಲಿ ಹೋಗ್ತಿರಲ್ಲ, ಆ ಟೈಮಾಗ ನೋಡಿದ್ದೀನಿ.
ಹೌದಾ.
ಇತ್ತೀಚೆಗೆ RTV ಮಾಡಿದಾಗ.
ಅಂದರೆ ನಿಮ್ದು ಇಲ್ಲಿರೋ ವರ್ಕು ಸಿರಾದಲ್ಲಿ?
ಪಾವಗಡ ಕೋಆಪರೇಟಿವ್ ಬ್ಯಾಂಕಲ್ಲಿ ಮ್ಯಾನೇಜರ್.
ಪಾವಗಡನಾ? ಅಯ್ಯೋ ಬ್ರೋ, ಹೇಳಿ.
ಕನ್ನಡನೇ ಇರೋದು ನಮ್ಮದು.
ಏ ಸೂಪರ್, ಬರ್ತೀನಿ ಬಿಡಿ ಸರ್ ಖಂಡಿತ. ಸರ್ ಇಲ್ಲಿರೋ ಸಿರಾ
ಜ್ಯೋತಿನಗರ ನಂದು ಪ್ರಾಪರ್.
ಪ್ರಾಪರ್ ಫ್ಯಾಮಿಲಿ ಇಲ್ಲೇನಾ?
ಫ್ಯಾಮಿಲಿ ಎಲ್ಲ ಇಲ್ಲ. ಸ್ವಂತ ಊರು ಬೇವನಹಳ್ಳಿ.
ಹಾಂ, ಬಟ್ ಇಲ್ಲೇನಾ? ನಮ್ಮ ವಿಡಿಯೋ ನೋಡಿದ್ದೀರಾ?
ಇಲ್ಲ,
ಯಾವ ವಿಡಿಯೋ ನೋಡಿದ್ದೀರಾ?
ಇದು ಟ್ರಿಪ್ ಹೋಗ್ತಿರಲ್ಲ, ಲಾಂಗ್ ಡ್ರೈವು ಅಂತ ನೋಡಿದ್ದೀನಿ ಆವಾಗ.
ಲಾಸ್ಟ್ ಫೈನಲ್ 2 ವರ್ಷ ಆಯಿತು ನಾನು ಲಡಾಖ್ ಹೋಗಿ ಸ್ಪ್ಲೆಂಡರಲ್ಲಿ.
ಮೊನ್ನೆ ಯಾವ್ದು ನೈಸ್ ರೋಡಾಗ ಒಂದು ಹಾಕಿರಲ್ಲ, ಎಲ್ಲಿಗೋ ಯಾವುದು.
ಹಾಂ, ಪಂಚರ್ ಆಯಿತು ಅಂತ ಗಾಡಿ ಹಾಕಿದ್ದೆ.
ಹಾಂ, ಅದೊಂದು ನೋಡಿದ್ದೀನಿ.
ಓಕೆ, ಮತ್ತು ಕುಂಭಮೇಳ ಹೋಗಿದ್ದೆ ಸ್ಪ್ಲೆಂಡರಲ್ಲಿ.
ಹಾಂ, ಕುಂಭಮೇಳ ಅದೊಂದು.
ಮತ್ತು ಇನ್ನೊಂದು ಫೆಬ್ರವರಿಲಿ ನೆಕ್ಸ್ಟು ಕಾರ್ ತೊಗೊಂಡಿದ್ದೀನಿ, ಮಾರುತಿ ಆಲ್ಟೋ 800.
ಹ್ಞೂ. ಹಾಂ,
ಅದರಲ್ಲಿ ಲಡಾಖ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಇನ್ನೂ ಹೋಗಿಲ್ಲ, but February next year ಹೋಗ್ತಾ ಅಂತಿದ್ದೀನಿ.
ಆಲ್ the best, ಒಳ್ಳೇದಾಗಲಿ.
ಏನು ಹೋಗೋಣ ಅಂತ ಇದ್ದೀನಿ. ಪರವಾಗಿಲ್ಲ, ನಮ್ಮ ಸಿರಾದವ್ರು ನೋಡಿ ಸರ್ ಅಷ್ಟೇ. ಇನ್ನೇನು ಅಯ್ಯಯ್ಯೋ ಮುಳಿಸ್ಬಿಟ್ರು. ಹಿಂಗೆ ಮುಳಿಸ್ಬಾರ್ದು ಯಾವತ್ತೇ ಆಗಲಿ.
ಏನು ಮಾಡೋಕ್ಕಾಗಲ್ಲ, ಈಗ ದೊಡ್ಡದಲ್ಲ.
ಅದೇ
ಅದನ್ನು ಇದು.
ಇಲ್ಲ, ಆಳ ಇಲ್ಲ, ನೋಡಿರೋ ಯಾರೂ ಇಲ್ಲ ಇಲ್ಲಿ, ಎಲ್ಲ ಸುಳ್ಳು ಹೇಳ್ತಾವ್ರಿ.
ಆಳ ಇಲ್ಲ, ಹೌದು.
ಅದು ಗೊತ್ತಿರ ಬಿಡಿ, ಎಷ್ಟು ಅಡಿ ಬೇಕು ಗೊತ್ತಾ? ತುಂಬ ಅಂದರೆ ಮಿನಿಮಮ್ ಅಂದರೆ 30 ಅಡಿ ಬೇಕು.
15 ಅಡಿ ಬೇಕು ನಮಗೆ, 15 ಅಡಿ ಅಂತ ಬೇಕು ಮಿನಿಮಮ್.
15 ಹೇಳ್ಬಿಡ, ಯಾಕೆಂದರೆ ಒಬ್ಬ ಮನುಷ್ಯ ಬಂದು ಫುಲ್ ಮುಳುಗ ನೆಟ್ಟು ಸ್ಟ್ರೈಟ್ ಅನ್ಕೋಬೇಕು ಅಂದ್ರೆ ಬೇಕು ಒಂದು 20ರ ಮೇಲೆ ಬೇಕು.
ಹ್ಞೂ.
ಇಲ್ಲಿಗೆ ಅದ್ಧೂರಿಯಾಗಿ ಎಲ್ಲ ನಮ್ಮ ಏರಿಯಾಗಳಲ್ಲಿ ಮೆರವಣಿಗೆಯ ಮೂಲಕ ಜ್ಯೋತಿನಗರದ ವಿನಾಯಕನನ್ನ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸಿ ಪ್ರತಿ ಏರಿಯಾದಲ್ಲೂ ಮೆರವಣಿಗೆ ಮಾಡೋದ್ರ ಮೂಲಕ ಈಗ ಜಾಜಿಕಟ್ಟೆಯ ಒಂದು ಹೊಂಡದಲ್ಲಿ ನಮ್ಮ ಜ್ಯೋತಿನಗರದ ವಿನಾಯಕನನ್ನ ವಿಸರ್ಜನೆ ಮಾಡ್ತಾ ಇದ್ದೀವಿ. ಸಹಕರಿಸಿದ ಎಲ್ಲ ನಾಗರಿಕರಿಗೂ ಹಾಗೂ ನಮ್ಮ ಮಂಡಳಿಯ ಸದಸ್ಯರಿಗೆ, ವಿಯೋಕ ಮಿತ್ರರಿಗೆ ನಮ್ಮ ಮಂಡಳಿ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದಾವೆ.
ಯುವಕ ಮಿತ್ರರು.
ಕೊನೆಯದಾಗಿ ನಮ್ಮ ವಿನಾಯಕ ವಿಸರ್ಜನೆ ಮಾಡಿದ್ದೀವಿ. ವಿನಾಯಕನಿಗೆ ವಿನಾಯಕನಿಗೆ.
ಜೈ ಜೈ ಜಾಮೂನ್ಗೆ.
ಜೈ.